ಈಗ ನಮ್ಮ ಶಾಸಕರು ಒಂದು ಪ್ರಯತ್ನ ಮಾಡಿದ್ದಾರೆ, ಸಣ್ಣ ಪ್ರಯತ್ನ. ಹಾಗಾಗಿ ಒಂದು 2000 ಎಕರೆ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಅಂತ ಹೇಳ್ಬಿಟ್ಟು ಒಂದು ಇದು ಪ್ರಾಥಮಿಕ ನೋಟಿಫಿಕೇಶನ್ ಅಂತ ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗಿದೆ. ಅದಕ್ಕೆ ಮಿಕ್ಕಿದವರೆಲ್ಲ ಸ್ವಾಗತಿಸ್ತಾ ಇದ್ದಾರೆ. ಆ ಭಾಗದಲ್ಲಿ ಯಾರೋ ಕೆಲವರು ಎಲ್ಲ ಭಾಗ ಎಲ್ಲ ಜಾಗದಲ್ಲೂ ಇದ್ದೇ ಇರ್ತದೆ. ಎಲ್ಲ ಜಾಗ ಈಗ ಸ್ವತಂತ್ರಕ್ಕೆ ಹೋರಾಟ ಮಾಡಬೇಕಾದ್ರೇ ನಮ್ಮಲ್ಲೇ ಕೆಲವರು ಬ್ರಿಟಿಷರ ಜೊತೆ ಸೇರಿದರು. ಹಂಗಂತೇಳ್ಬಿಟ್ಟು ಸ್ವತಂತ್ರ ಸಿಗ್ಲಿಲ್ವ ನಮಗೆ? ಸ್ವತಂತ್ರ ಬಂದ ನಂತರ ಕೂಡ ಇವತ್ತಿಗೂ ಪೂರ್ಣ ಸ್ವಾತಂತ್ರ್ಯ ಎಲ್ಲ ವರ್ಗಗಳಿಗೂ ಸಿಕ್ಕಿಲ್ಲ. ಆ ಥರ ಇದು ಇದ್ದೇ ಇರ್ತದೆ. ಇದೆಲ್ಲ ಇದೇನು ಇದು ನಡ್ಕೊಂಡು ಹೋಗೋದಿದು. ಇದು ಏನಾಗುತ್ತೆ, ಕೆಲವೊಬ್ಬರು ಏನಾಗಿತ್ತು ಈ ಭಾಗದಲ್ಲಿ ಆವತ್ತಿಂದ ಈ ನಮ್ಮ ಶ್ರೀನಿವಾಸಪುರದ ಕೆಲವೊಬ್ಬರು ಸಾಹುಕಾರರು ಮತ್ತು ಬೆಂಗಳೂರಿಂದ ಕೆಲವೊಬ್ಬರು ಸಾಹುಕಾರರು ಬಂದು ಈ ಭಾಗದಲ್ಲಿ ಸಣ್ಣ ಸಣ್ಣ ರೈತರು ಅವ್ರ ಕಷ್ಟಗಳಿರ್ತದಲ್ಲ, ಆ ಕಷ್ಟಗಳಿರೋ ರೈತರುಗಳನ್ನ ಹಿಡಿದು ಹಿಡಿದು ಅವ್ರ ಜಮೀನುಗಳನ್ನು ಸ್ವಲ್ಪ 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 ಹಿಡಿದು ದೊಡ್ಡ ದೊಡ್ಡ ಜಮೀನ್ದಾರರಾಗಿದ್ದಾರೆ. ಒಂದೊಂದು ಪ್ಲಾಟ್ 20 ಎಕರೆ, 30 ಎಕರೆ, 50 ಎಕರೆ ಮಾಡ್ಕೊಂಡ್ರು ಇದ್ದಾರೆ. ಅವ್ರಿಗೇನಾಗಿದೆ, ಈಗ ಈ 4 ಪಥ ರಸ್ತೆ ಆಗ್ತಾ ಇದೆ, ರಸ್ತೆಗಳ ಅಭಿವೃದ್ಧಿ ಆಗಿದೆ, ಅವ್ರ ಜಮೀನುಗಳಿಗೆ ಬೇಕಾದಷ್ಟು ಬೆಲೆ ಬರ್ತದೆ. ಇದನ್ನು ಕೈಗಾರಿಕೆಗಳು ಕೊಟ್ಬಿಟ್ರೆ ಅವ್ರ ಜಮೀನಿಗೆ ಅವರ ಒಂದು ಯೋಜನೆಗಳೇನಿರ್ತದಲ್ಲ ಅದಕ್ಕೆ ಅಡ್ಡಿ ಆಗ್ತದೆ. ಈ ಭಾಗದ ರೈತರು ಈಗ ನೀವು ಎದುರೂರಿಂದ ಹಿಡಿದು ಶ್ರೀನಿವಾಸಪುರದವರೆಗೂ ನೋಡಿದ್ರೆ ಈ ಸ್ಥಳೀಯ ರೈತರು ಆ ಜಮೀನುಗಳಿರೋರು 20% ಸಹ ಇಲ್ಲ, 80% ಬೇರೆಯವ್ರದ್ದಿದ್ದಾವೆ. ಇವಾಗ ಇವರೆಲ್ಲ ಮಾತಾಡ್ತಿರೋರು ಯಾರು ಮಾತಾಡ್ತಿರೋರು ಅಂತಂದರೆ ಸ್ಥಳೀಯ ರೈತರ ಹೆಸರಲ್ಲಿ ಇವ್ರು ಮಾತಾಡ್ತಾ ಇದ್ದಾರೆ. ಸ್ಥಳೀಯ ರೈತರಿಗೆ ಹೌದು, ಸ್ಥಳೀಯ ರೈತರಿಗೆ ಏನಪ್ಪ ಅಂತಂದರೆ ಈಗ ಎದುರೋರ್ ಗ್ರಾಮದಲ್ಲಿ ಗ್ರಾಮ ಠಾಣದಲ್ಲಿ ಇರ್ತಾಯಿದ್ರು. ಈಗ ಜನಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ, ಮನೆಗಳು ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಊರಿಂದ ಹೊರಗಡೆಗೆ ಸರ್ವೆ ನಂಬರ್ಗಳಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ. ಈಗ ಪ್ರಿಲಿಮಿನರಿ ನೋಟಿಫಿಕೇಶನ್ ಎಲ್ಲ ಏನಾಗಿದೆ, ಆ ಸರ್ವೆ ನಂಬರ್ಗಳು ಕೂಡ ಇನ್ಕ್ಲೂಡ್ ಆಗಿಬಿಟ್ಟಿದ್ದಾವೆ. ಅವರ ಆತಂಕ ಏನಂತಂದರೆ ಈ ಸರ್ವೆ ನಂಬರ್ಗಳು ಮನೆಗಳು ಎಲ್ಲ ಹೋಗ್ಬಿಟ್ರೆ ನಮ್ಮ ಗತಿ ಏನು ಅಂತ. ಅರ್ಥ ಆಯ್ತಲ್ಲ? ಇದೆಲ್ಲ ಇದು ಏನು ಭೂಸ್ವಾಧೀನ ಪ್ರಕ್ರಿಯೆಗಳೇನಿದಾವಲ್ಲ, ಈ ಪ್ರಿಲಿಮಿನರಿ ನೋಟಿಫಿಕೇಶನ್ ಮಾಡಿದ್ದಾರೆ. ನೆಕ್ಸ್ಟು ಅವ್ರು ಬಂದು ಇವ್ರ ಜೊತೆ ಸಂವಾದ ಮಾಡ್ತಾರೆ, ಇವ್ರನ್ನ ಕಲಿತು ಮಾತಾಡ್ತಾರೆ ರೈತರನ್ನು, ಅವ್ರ ಕಷ್ಟ ಸುಖಗಳು ಆಲಿಸ್ತಾರೆ. ಆಲಿಸಿ ಅವರು ಅವ್ರಿಗೆ ಯಾವ ಥರ ಅನುಕೂಲ ಆಗಬೇಕೋ ಆ ಥರ ಮಾಡಬೇಕು. ಈಗ ಮನೆ ಇದೇ ಥರ ನಮಗೆ ಆ ಭಾಗದಲ್ಲಿ ಕೆಲವು ಆತಂಕಗಳು ಬಂದಿದ್ದರಿಂದ ಕಳೆದ ತಿಂಗಳು ಆಗಸ್ಟ್ 17ನೇ ತಾರೀಕು ಶಾಸಕರನ್ನ ಮಾತಾಡಿ, ಶಾಸಕರೇ ಆ ಭೂಸ್ವಾಧೀನ ಅಧಿಕಾರಿಗಳಿಗೆ ಮಾತಾಡಿ, ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟ್ ಇಲಾಖೆಯವ್ರಿಗೆ ಮಾತಾಡಿ, ಅವ್ರ ಕಡೆಯಿಂದ ಆಶ್ವಾಸನೆ ತಗೊಂಡು ಇಲ್ಲಿ ಬಂದು ರೈತರ ಜೊತೆ ಸಂವಾದ ಮಾಡಿದ್ರು ಎದುರೋ ಗ್ರಾಮದಲ್ಲಿ. ಅವತ್ತು ನಾನು ಇದ್ದೆ. ಯಾಕೆಂತಂದರೆ ನಾನೇ ಪಾಪ ಈ ಭಾಗದಲ್ಲಿ ನಾನು ಸ್ವಲ್ಪ ಜನರಲ್ಲಿ ಮುಖಂಡ ಅನ್ಸ್ಕೊಂಡಿರೋದ್ರಿಂದ ನನ್ನನ್ನು ಕೆಲವೊಬ್ಬರು ಸಂಪರ್ಕಿಸಿದ್ರು, ಅಣ್ಣ ಈ ಥರ ಆಗ್ತಿದೆ ಅಂತ. ನಾನು ಶಾಸಕರಿಗೆ ಮಾತಾಡಿ, ಶಾಸಕರು ಸಂಬಂಧಪಟ್ಟವ್ರನ್ನೆಲ್ಲ ಮಾತಾಡಿ, ಆಯ್ತಪ್ಪ ರೈತರ ಹತ್ರ ನಾವು ಹೋಗಿ ಮಾತಾಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಶಾಸಕರ ಕಡೆಯಿಂದ ಮಾತಾಡ್ಸಿದ್ದೀವಿ. ಶಾಸಕರು ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ರೈತರಿಗೆ ತೊಂದರೆ ಆಗತಕ್ಕಂಥ ಯಾವುದೇ ಯೋಜನೆಯನ್ನು ರೂಪಿಸೋದಿಲ್ಲ, ಎಲ್ಲರಿಗೂ ಅನುಕೂಲ ಆಗೋ ಥರ ಆ ಯೋಜನೆಯನ್ನು ರೂಪಿಸೋಣ ಅನ್ನೋ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ಪ್ರಕಾರ ಏನೋ 12ನೇ ತಾರೀಕೇನೋ ಅದು ಅಧಿಕಾರಿಗಳು ಬರೋರಿದ್ದಾರೆ, ಬಂದಾಗ ಜನರನ್ನು ಸಂಪರ್ಕ ಮಾಡ್ತಾರೆ. ಇದರಲ್ಲಿ ನಂದಾಗಲಿ, ಶಾಸಕರದಾಗಲಿ ಅಥವಾ ಇನ್ನೊಬ್ಬರದಾಗಲಿ ಯಾರ್ದು ವೈಯಕ್ತಿಕ ಪ್ರತಿಷ್ಠೆಗಳಿರೋದಿಲ್ಲ, ಆಯಿತಾ? ಈ ವೈಯಕ್ತಿಕ ಲಾಭಗಳಿಗೋಸ್ಕರ ಯಾವುದು ಆಗೋದಿಲ್ಲ. ಈ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಈ ಭಾಗದ ಜನರಿಗೆ ಸಮೃದ್ಧಿಯಾಗಿ ಜೀವನ ಮಾಡೋದಕ್ಕೆ ಒಂದು ಜೀವನೋಪಾಯಕ್ಕೆ ದಾರಿ ಆಗಬೇಕನ್ನೋ ಉದ್ದೇಶ ಹೊರತು ಯಾರಿಗೂ ವೈಯಕ್ತಿಕ ಉದ್ದೇಶಗಳಿರೋದಿಲ್ಲ, ವೈಯಕ್ತಿಕ ಪ್ರತಿಷ್ಠೆಗಳು ಕೂಡ ಇರಬಾರ್ದು. ಇದರಲ್ಲಿ ಯಾವುದೇ ಯೋಜನೆ ರೂಪಿಸಲಿಕ್ಕೆ ಆ ಸರ್ಕಾರಕ್ಕೆ ಅಧಿಕಾರ ಇದೆ. ಈ ಭಾಗದಲ್ಲಿ ಬಂದು ಮಾತಾಡಿ ಇವರ ಅನುಮತಿ ಪಡೆದು ನೋಟಿಫಿಕೇಶನ್ ಮಾಡಬೇಕಂತೇನಿಲ್ಲ. ಯಾಕೆ ಅಂತಂದರೆ ಎಲ್ಲರಿಗೂ ಗೊತ್ತಿಲ್ಲ ವಿಚಾರ. ಜಮೀನಿಗೆ ಮಾಲೀಕರು ಯಾರು? ಸರ್ಕಾರ, ರಾಜ್ಯ, state. State is the owner of all the properties. State owner, ರಾಜ್ಯ ಮಾಲೀಕ, ಜಮೀನು ಮಾಲೀಕ ರಾಜ್ಯ, ಸರ್ಕಾರನೂ ಅಲ್ಲ, ರಾಜ್ಯ. ರಾಜ್ಯಕ್ಕೂ ಸರ್ಕಾರಕ್ಕೂ ವ್ಯತ್ಯಾಸ ಇದೆ, ಅರ್ಥ ಆಯ್ತಲ್ಲ? ರಾಜ್ಯ ಬಂದ್ಬಿಟ್ಟು ಜಮೀನಿಗೆ ಮಾಲೀಕ. ನಮಗೆ ಕೊಟ್ಟಿರೋದು ಗೇಣಿದಾರಿ ಅಷ್ಟೇ, ಗೇಣಿದಾರಿ ರೈಟ್ಸ್, ಟೆನೆಂಟ್ ರೈಟ್ಸ್ ನಮಗೆ ಕೊಟ್ಟಿರೋದು, ಅರ್ಥ ಆಯ್ತಲ್ಲ? ಸರ್ಕಾರ ಯಾವತ್ತು ಎಷ್ಟು ದಿವಸವರೆಗೂ ಆ ಟೆನೆಂಟ್ ರೈಟ್ಸ್ ನಮಗೆ ಕೊಟ್ಟಿರ್ತದೆ, ಅದುವರೆಗೂ ನಾವು ಮಾಲೀಕರು ಅದಕ್ಕೆ. ಯಾವ ಸರ್ಕಾರ ಯಾವಾಗ ಬೇಕಾದ್ರೂ ಆ ಭೂಮಿಯನ್ನು ಸ್ವಾಧೀನ ಪಡಿಸ್ಕೋಬಹುದು, ಆ ಅಧಿಕಾರ ಇದು ರಾಜ್ಯಕ್ಕಿದೆ. ಹಾಗಾಗಿ ಅವ್ರು ನೋಟಿಫಿಕೇಶನ್ ಮಾಡ್ತಾರೆ, ಅದಾದ ಮೇಲೆ ಬಂದು ಮಾತಾಡ್ತಾರೆ. ಯಾಕೆಂದರೆ ರೈತರಿಲ್ಲದೆ ಜನರಿಲ್ಲದೆ ಸರ್ಕಾರನೂ ಇಲ್ಲ, ರಾಜ್ಯನೂ ಇಲ್ಲ. ಯಾರಿಗೋಸ್ಕರ ರಾಜ್ಯ ಇರೋದು? ಯಾರಿಗೋಸ್ಕರ ಸರ್ಕಾರ ಇರೋದು? ನಮಗೋಸ್ಕರ ಅಲ್ಲ. ಇದೆಲ್ಲ ಪ್ರಕ್ರಿಯೆಗಳು. ಸುಮ್ಮನೆ ಗೊತ್ತಿಲ್ಲದೆ ಏನೇನೋ ಮಾತಾಡ್ಬಿಡೋದು. ಅವ್ರು ಯಾರೋ ಹೇಳ್ತಾರಂತೆ, ಏನು ಈ ಜಮೀನುಗಳು ಇಲ್ಲಿ ಕಾರ್ಖಾನೆಗಳು ಬಂದುಬಿಟ್ರೆ ನಾರ್ತ್ ಇಂಡಿಯಾದಿಂದ ಜನ ಬರ್ತಾರೆ, ಇಲ್ಲೆಲ್ಲ ಅದು ಮಾಡ್ತಾರೆ ಇದು ಮಾಡ್ತಾರೆ, ನಾರ್ತ್ ಇಂಡಿಯಾದಿಂದ ಎಲ್ಲ ಬಂದ್ಬಿಡ್ತಾರೆ ಇಲ್ಲಿ ಕೆಲಸ ಮಾಡೋಕ್ಕೆ. ನಾನೊಂದು ಮಾತು ಕೇಳ್ತೀನಿ ತಮಗೆ, ತಮ್ಮ ಮೂಲಕ ಎಲ್ಲರೂ ಇವ್ರು ಕೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಶ್ರೀನಿವಾಸಪುರ ಸುತ್ತಮುತ್ತ ಶ್ರೀನಿವಾಸಪುರದಲ್ಲಿರ್ತಕ್ಕಂಥ ಸಾಹುಕಾರದ್ದು 20ಕ್ಕಿಂತ ಮೇಲೆ ಕೋಳಿ ಫಾರ್ಮ್ಗಳಿದ್ದಾವೆ. ಅಲ್ಲೆಲ್ಲ ಯಾರು ಕೆಲಸ ಮಾಡ್ತಿರೋದು?
ಉತ್ತರ ಭಾರತದಿಂದ ಬಂದು ಜನ ಅಲ್ಲಿ ಕೆಲಸ ಮಾಡ್ತಾ ಇಲ್ವಾ? ಈಗ ಅವರೆಲ್ಲ ಬಂದು ಇಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವರೆಲ್ಲ ಏನು ಇಲ್ಲೆಲ್ಲ ಜನರಿಗೆ ತೊಂದರೆ ಕೊಟ್ಬಿಟ್ಟವ್ರ? ಯಾವ ಲೆವೆಲ್ಗೆ ಹೋಗ್ತಾರಂತಂದ್ರೆ ಇವರು ಅವರೆಲ್ಲ ಬರ್ತಾರೆ, ನಮ್ಮ ಹೆಣ್ಮಕ್ಳು ತೊಂದರೆ ಮಾಡ್ತಾರೆ. ಯಾವ ಕೆಲಸ ಇದು? ಇದರ ಅವಶ್ಯಕತೆ ಇದೆಯಾ? ನೀವು ನಿಜವಾಗ್ಲೂ ನಮ್ಮ ಈ ಜನರ ಕ್ಷೇಮನ ಬಯಸ್ತಿದ್ದೀರಾ? ಈ ಜನರ ಕ್ಷೇಮ ಬಯಸ ಇದೆಲ್ಲ ಯಾಕೆ ಹೇಳ್ತೀರಿ? ನಿಮ್ಮ ನಿಮ್ಮ ಕೋಳಿ ಫಾರ್ಮ್ಗಳ ಹತ್ರ ಹಂಗಾದ್ರೆ ನಾರ್ತ್ ಇಂಡಿಯಾದವ್ರನ್ನ ಕರೆಸಬೇಡಿ. ನಿಮ್ಮ ಮನೆಗಳಲ್ಲಿ ಕೆಲಸ ಮಾಡೋದಕ್ಕೆ ನಾರ್ತ್ ಇಂಡಿಯಾದವರು, ನಿಮ್ಮ ತೋಟಗಳಲ್ಲಿ ಕೆಲಸ ಮಾಡಲಿಕ್ಕೆ ನಾರ್ತ್ ಇಂಡಿಯಾದವರು, ನಿಮ್ಮ ಕೋಳಿ ಫಾರ್ಮ್ಗಳಲ್ಲಿ ಕೆಲಸ ಮಾಡಲಿಕ್ಕೆ ನಾರ್ತ್ ಇಂಡಿಯಾದವರು. ಅಷ್ಟೆಲ್ಲ ಯಾಕೆ? ಈ ಎದುರೋರು ಸುತ್ತಮುತ್ತ ಇರ್ತಕ್ಕಂಥ ಅರಣ್ಯ ಪ್ರದೇಶ ಮತ್ತು ಜಮೀನುಗಳಿದಾವಲ್ಲ, ಇಲ್ಲೆಲ್ಲ ಹೋಗಿ ನೋಡಿ, ಲೋಡ್ಗಳ್ಗಟ್ಟಲೆ ಬಾಟ್ಲ್ಗಳು ಸಿಗ್ತವೆ ಕುಡಿದು ಬಿಸಾಕಿರೋರು. ಇವೆಲ್ಲ ಅಲ್ಲೋಗಿ ನೋಡಿ, ಇಸ್ಪೀಟ್ ದಂಧೆ ಎಗ್ಗಿಲ್ಲದೆ ನಡೀತಾ ಇರ್ತದೆ. ಟೀಮ್ಗಳು ಮಾಡಿಕೊಂಡು ಬೇರೆ ಬೇರೆಯವ್ರನ್ನೆಲ್ಲ ಕರ್ಸ್ಕೊಂಡು ಬಂದು ಇಲ್ಲಿ ಇಸ್ಪೀಟ್ಗಳಾಡೋದು, ಇಸ್ಪೀಟ್ ದಂಧೆ ನಿಮಗೆಲ್ಲ ಗೊತ್ತಿರೋದೇ ಅದು. ನೀವುಗಳು ಸುಮಾರು ಸಲ ವರದಿಗಳು ಮಾಡಿದ್ದೀರಿ, ರೈಡ್ ಮಾಡಿಸಿದ್ದೀರಿ. ಪೊಲೀಸ್ SP ಸಾಹೇಬರು ಬಂದು ರೈಡ್ ಮಾಡಿದ್ದಾರೆ. ನಾರ್ತ್ ಇಂಡಿಯಾದವ್ರು ಬಂದಿದ್ರಾ ಇಸ್ಪೀಟ್ ಆಡೋಕ್ಕೆ? ನಾರ್ತ್ ಇಂಡಿಯಾವ್ರು ಬರ್ತಾರೆ ಇಲ್ಲೆಲ್ಲ ಕುಡಿಲಿಕ್ಕೆ? ಸರಿಯಪ್ಪ, ಇವರೆಲ್ಲನೂ ಈ ರೈತರ ಜಮೀನು ಕಬಳಿಸ್ತಾರೆ ಸರ್ಕಾರ ಅಂತ ಹೇಳ್ತಾರಲ್ಲ. ಈಗ ನೀವೆಲ್ಲ 50 ಎಕರೆ, 30 ಎಕರೆ, 20 ಎಕರೆ ಪ್ಲಾಟ್ ಮಾಡ್ತೀರಲ್ಲ, ನಿಮ್ಮ ಪಿತ್ರಾರ್ಜಿತನ? ಈ ಭಾಗದ ರೈತರ ಜಮೀನುಗಳಲ್ಲೆಲ್ಲ ತೆಗೆದು ತೆಗೆದು ನೀವು 50,000ಕ್ಕೆ ತೆಗೆದು ತೆಗೆದಿದ್ದೀರಿ ಎಕರೆನ, 10,000ಕ್ಕೆ ತೆಗೆದು ತೆಗೆದಿದ್ದೀರಿ, 20,000ಕ್ಕೆ ತೆಗೆದು ತೆಗೆದಿದ್ದೀರಿ, 1 ಲಕ್ಷಕ್ಕೆ ತೆಗೆದವ್ರು ತೆಗೆದಿದ್ದೀರಿ, 5 ಲಕ್ಷಕ್ಕೆ ತೆಗೆದವ್ರು ತೆಗೆದಿದ್ದೀರಿ, 10 ಲಕ್ಷಕ್ಕೆ ತೆಗೆದವ್ರು ತೆಗೆದಿದ್ದೀರಿ. ಇವತ್ತು ಅವ್ರಿಗೆ 80 ಲಕ್ಷ 1 ಕೋಟಿ ದುಡ್ಡು ಸಿಗ್ತದೆ ಆ ರೈತರಿಗೆ. ಸಿಗಲಿ, ಎಲ್ಲ ಜಮೀನನ್ನು ತಗೊಳ್ಳೋದು ಎಷ್ಟೋ ಕೆಲವು ತಗೋತಾರೆ, ಮಿಕ್ಕಿದ್ದಿರ್ತದಲ್ಲ. ಇದನ್ನು ಜನ, ನೀವು ರೈತರ ನಾಯಕರಲ್ಲ, ನೀವು ಭೂ ಒಡೆಯರು, ನೀವು ಭೂ ಮಾಫಿಯಾ. ಇವತ್ತು ಈಗ ಇದೇ ಜನ ಯಾರು ನಾವು ರೈತ ಹೋರಾಟ ಸಮಿತಿ ಅಂತೇಳಿ ಹೇಳ್ಕೊತಾರಲ್ಲ, ಇದೇ ಜನ ಬ್ರೋಕರ್ಗಳಾಗಿ ಬೆಂಗಳೂರವ್ರಿಗೆ, ಶ್ರೀನಿವಾಸಪುರದವ್ರಿಗೆ ಜಮೀನುಗಳು ಮಾರಿಸ್ಲಿಕ್ಕೆ ಬರ್ತಾರೆ ಇವರು, ಅವ್ರಿಗೆಲ್ಲ ಕೊಡಿಸ್ಲಿಕ್ಕೆ ಬ್ರೋಕರ್ಗಳಾಗಿ. ಇವರು ಒಂದು ವೇಳೆ ನಿಜವಾಗ್ಲೂ ಈ ಸ್ಥಳೀಯರಿಗೆ ಭೂಮಿ ಉಳಿಸ್ಬೇಕನ್ನೋ ಉದ್ದೇಶ ಇವ್ರಿಗಿದ್ದರೆ ಇವರೆಲ್ಲ ಯಾಕೆ ಕೊಂಡ್ರಂಗಾದ್ರೆ? 20 ಎಕರೆ, 30 ಎಕರೆ, 50 ಎಕರೆ ಯಾಕೆ ಕೊಂಡ್ರಿ? ಕೊಟ್ಬಿಡ್ರಂಗಾದ್ರೆ ಇವತ್ತು ಅವರು ವಾಪಸ್ಸು. ನೀವೇನು ದುಡ್ಡು ತಗೊಂಡಿದ್ದೀರೋ, ಏನು ದುಡ್ಡು ಕೊಟ್ಟಿದ್ದೀರೋ ಅದಕ್ಕೆ ಎರಡರಷ್ಟು ಕೊಡಿಸ್ತೀನಿ. ಆವತ್ತು ಏನು ದುಡ್ಡು ತಗೊಂಡ್ರೆ ಅದಕ್ಕೆ ಎರಡರಷ್ಟು ಕೊಡಿಸ್ತೀನಿ, ಕೊಟ್ಬಿಡ್ತೀರ ವಾಪಸ್ಸು ಆ ರೈತರಿಗೆ? ಕೊಟ್ಬಿಡಿ ಹಂಗಾದ್ರೆ. ನಿಜವಾಗ್ಲೂ ನೀವು ಈ ಭಾಗದ ರೈತರ ಕ್ಷೇಮ ಬಯಸೋದಾದರೆ ನೀವು ಕೊಂಡಿರೋ ಜಮೀನುಗಳನ್ನು ಆವತ್ತು ಯಾವ ಬೆಲೆಯಲ್ಲಿ ಕೊಂಡಿದ್ದೀರಿ ಅದ್ರ ಎರಡರಷ್ಟು ದುಡ್ಡು ಕೊಡಿಸ್ತೀನಿ, ಕೊಟ್ಬಿಡಿ ಅವ್ರಿಗೆ.